ಎಲ್ರಿಗೆ ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು. 2025ನೇ ಸಾಲಿನ ಒಂದು ಪೊಲೀಸ್ ಇಲಾಖೆಯಿಂದ ನಮ್ಮ ದೊಡ್ಡಬಳ್ಳಾಪುರ ಗ್ರಾಮಾಂತರ ವ್ಯಾಪ್ತಿಯಲ್ಲಿ ವಿಶೇಷವಾಗಿ ಸಾರ್ವಜನಿಕರಿಗೆ ಕೆಲವೊಂದು ವಿಚಾರವನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ನಂದಿ ಬೆಟ್ಟದ ಒಂದು ತಪ್ಪಲೇನಿದೆ, ಫುಟ್ ಹಿಲ್ಸ್ ಆಫ್ ನಂದಿ, ಇಲ್ಲಿ ರೆಸ್ಟ್ರಿಕ್ಷನ್ ಜಿಲ್ಲಾಧಿಕಾರಿರವರು ನಿರ್ಬಂಧನೆ ವಿಧಿಸಿರೋದ್ರಿಂದ ಸಂಚಾರವನ್ನು ಸಂಜೆ 6 ಗಂಟೆಯಿಂದ ಬೆಳಗಿನ ಜಾವ 6 ಗಂಟೆವರೆಗೂ ರೆಸ್ಟ್ರಿಕ್ಷನ್ ಇದೆ, ಯಾರೂ ಹೋಗಿಲ್ಲ. ಇಲ್ಲಿ ಮುಖ್ಯವಾಗಿ ನೀವು ಪ್ಲಾನ್ ಮಾಡ್ಕೊಳ್ಳಿ, ಬಂದು ವಾಪಸ್ ಆಗೋದು ಬೇಡ. ಎರಡನೇ ವಿಚಾರ, ಯುವಕರು ವೀಲಿಂಗ್ ಮಾಡ್ತಾರೆ, ದಯವಿಟ್ಟು ಇದ್ರ ಭಾಳ ಆಘಾತಕಾರಿ ವಿಚಾರ, ಆಕ್ಸಿಡೆಂಟ್ಸ್ ಆಗಿ ಅನಾಹುತಗಳಾಗ್ತಾ ಇದ್ದಾವೆ. ಈ ಬಗ್ಗೆ ಕಂಡುಬಂದರೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸ್ತೀರಿ. ನಂತರ ಮೂರನೇದು, ನಮ್ಮ ದೊಡ್ಡಬಳ್ಳಾಪುರ ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ದೇವಸ್ಥಾನಕ್ಕೆ ಸಹ ಭಕ್ತಾದಿಗಳು ಬಹಳಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಮೊದಲೇ ಪ್ಲಾನ್ ಮಾಡ್ಕೊಳ್ಳಿ, ರೋಡು ಚಿಕ್ಕದಿರೋದ್ರಿಂದ, ಆನಂತರವಾಗಿ ಪಾರ್ಕಿಂಗ್ ವ್ಯವಸ್ಥೆನೂ ಸ್ವಲ್ಪ ಕಷ್ಟ ಇರೋದ್ರಿಂದ ಪ್ಲಾನ್ ಮಾಡಿಕೊಂಡು ನೀವು ಬರಬೇಕು ಅಂತ ನಮ್ಮ ವಿನಂತಿ. ಅನಂತರ ಒಂದು ಸಾಮಾನ್ಯವಾಗಿ ಹೊಸ ವರ್ಷ ಏನು ಪ್ರಾರಂಭವಾಗ್ತದೆ, ಎಲ್ಲರಿಗೂ ಶುಭವಾಗಲಿ, ಯಾವುದೇ ಅಪಘಾತಗಳಾಗೋದು ಬೇಡ. ಆನಂತರ ನೈಟಲ್ಲಿ ರಾತ್ರಿ ವೇಳೆ ಮದ್ಯಪಾನ ಹೆಚ್ಚಿಗೆ ಸೇವಿಸಿ ಅಪಘಾತ ಮಾಡ್ಕೊಳ್ಳೋ ಬದಲು ಮದ್ಯಪಾನ ಮಾಡಿದ್ದಲ್ಲಿ ನೀವು ಚಲಾಯಿಸಬೇಡ್ರಿ ಕಾರನ್ನು ಅಥವಾ ಟೂ ವೀಲರನ್ನು, ಬೇರೆಯವ್ರನ್ನ ಇಟ್ಕೊಂಡು ಮಾಡಬೇಕು. ಈ ಹೊಸ ವರ್ಷದ ಸಂದರ್ಭದಲ್ಲಿ ಮುಖ್ಯವಾದ ಒಂದು ವಿಚಾರ, ತಮಗೆಲ್ಲರಿಗೂ ನ್ಯೂ ಇಯರ್ ಗ್ರೀಟಿಂಗ್ಸ್ನ ಕಳಿಸ್ತಾರೆ, ಶುಭಾಶಯ ಕಳಿಸ್ತಾರೆ. ಕೆಲವರು ಫೋಟೋ ಕಳಿಸ್ತಾರೆ, ಕೆಲವು ವಿಡಿಯೋ ಕಳಿಸ್ತಾರೆ, ಕೆಲವು ಜಿಪ್ ಫೈಲ್ಸ್ ಕಳಿಸ್ತಾರೆ. ಮತ್ತು ವಾಟ್ಸಪ್ಪಲ್ಲಿ ನೀವು ನೋಡಿದಾಗ ಅದು PDF ಥರ ಕಾಣ್ತದೆ ಅಥವಾ ಇಮೇಜ್ ಅಂತ ಕಾಣಿಸ್ತದೆ, ಬಟ್ ಅದ್ರ ಒಳಗಡೆ APK files ಇರ್ತದೆ. APK ಅಂದರೆ ಆಂಡ್ರಾಯ್ಡ್ ಪ್ಯಾಕೇಜಿಂಗ್ ಕಿಟ್ ಅಂತ. ಇದು ಇನ್ಸ್ಟಾಲ್ ಮಾಡುವಂಥ ಎಕ್ಸಿಕ್ಯೂಟಬಲ್ ಫೈಲ್ಸು. ಒಂದು ಸಲ ನಿಮ್ಮ ಆಂಡ್ರಾಯ್ಡ್ ಸಿಸ್ಟಮಲ್ಲಿ, ಹೆಚ್ಚಾಗಿ ಆಂಡ್ರಾಯ್ಡ್ಸ್ಗೆ ಆಗ್ತವೆ ಇವು. ಒಂದು ಸಲ ಹೋಗಿ ಇನ್ಸ್ಟಾಲ್ ಆಯಿತು ಅಂತಂದರೆ ನಿಮ್ಮ ಮೊಬೈಲು ಏನಿದೆ ಅದು ಹ್ಯಾಕ್ ಆಗ್ತದೆ. ಹ್ಯಾಕರ್ ಕಂಪ್ಲೀಟ್ ಕಂಟ್ರೋಲ್ ತೊಗೊಂಡ್ಬಿಡ್ತಾರೆ. ನಿಮಗಲ್ಲಿ ಬರುವಂಥ ಮೆಸೇಜಸ್ಸು, OTPಸು, ಏನಾದರೂ ಪ್ರೈವೇಟ್ ನಿಮ್ಮ ವಿಡಿಯೋ ಫೋಟೋಸ್ ಇದ್ರೂ ಅದನ್ನು ಸ್ಕ್ಯಾಮ್ ಮಾಡೋವಂಥವ್ರು ಸೈಬರ್ ಕ್ರಿಮಿನಲ್ಸು ಕಂಟ್ರೋಲ್ಗೆ ಹೋಗ್ತದೆ. ಅದು ಅವರು ಅಲ್ಲಿಂದ ನೋಡ್ಕೋಬೋದು. ನಿರಂತರವಾಗಿ ನಿಮ್ಮ ಡೇಟಾ ಯೂಸ್ ಮಾಡಿಕೊಂಡು ಅಪ್ಲೋಡ್ ಆಗ್ತಾ ಇರ್ತದೆ. ಹಾಗಾಗಿ ರ್ಯಾಂಡಮ್ ಆಗಿ ಕ್ಲಿಕ್ ಮಾಡೋಕ್ಕೆ ಹೋಗ್ಬೇಡ್ರಿ. ಈ APK files ಅಂತ ಕಾಣಲಿಲ್ಲ ಅಂತಂದ್ರೂ ಪರಿಶೀಲನೆ ಮಾಡ್ಕೊಳ್ರಿ. ಈ ಅನ್ಯೂಶುವಲ್ ಆಗಿ ಫೋಟೋಸು ಮಾರ್ಫ್ ಮಾಡಿ ಕಳಿಸುವಂಥ ಅಪ್ಲಿಕೇಶನ್ಸ್ ಇದ್ದಾವೆ. ಇದನ್ನು ನೀವು ದಯವಿಟ್ಟು ಫಾರ್ವರ್ಡ್ ಮಾಡೋಕ್ಕೆ ಹೋಗ್ಬೇಡ್ರಿ. ಬಂತಾ ಆಯಿತು, ಓಪನ್ನು ಮಾಡಬೇಕಾ ಇಲ್ಲ ಅದನ್ನು ಫಸ್ಟು ಸ್ವಲ್ಪ ಅದ್ರ ಬಗ್ಗೆ ನೀವು ನೋಡಿದ್ರೆ ಗೊತ್ತಾಗ್ತದೆ ನಿಮಗೇನೆ.
ಎಸ್ಪೆಷಲಿ ಇನ್ಸ್ಟಾಲ್ ಅಂತೂ ಮಾಡೋಕ್ಕೆ ಹೋಗ್ಬೇಡ್ರಿ. ಪರ್ಮಿಷನ್ಸ್ ಕೇಳ್ತವೆ, ಈ ಫೈಲ್ ಇನ್ಸ್ಟಾಲ್ ಮಾಡಬೇಕಾ ಬೇಡ ಅಂತ. ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಅಲ್ಲಿ allow other files to execute ಅಂದರೆ ಇನ್ಸ್ಟಾಲ್ ಅಂತ ಬಂದಾಗ ಅದನ್ನು ದಯವಿಟ್ಟು ನೀವು ಕ್ಲಿಕ್ ಮಾಡೋಕ್ಕೆ ಹೋಗ್ಬೇಡ್ರಿ. ಇವನ್ APK file download ಆದರೂ ಸಹ ಭಯ ಪಡೋ ಅವಶ್ಯಕತೆ ಇಲ್ಲ. APK ಫೈಲ್ನ ಕ್ಲಿಕ್ ಮಾಡಿದಂಥ ಇನ್ಸ್ಟಾಲೇಷನ್ ಕೇಳ್ತದೆ, ಇನ್ಸ್ಟಾಲೇಷನ್ ಮಾಡಬೇಡಿ, ಇಮಿಡಿಯೇಟ್ ಡಿಲೀಟ್ ಮಾಡಿಬಿಟ್ಟು ಡೇಟಾನ ಇದನ್ನು ಆಫ್ ಮಾಡಿ, ಡೇಟಾನ ಫೈಲನ್ನು ಡಿಲೀಟ್ ಮಾಡಿ ನಿಮ್ಮ ಫೋನ್ನ ಸುರಕ್ಷಿತವಾಗಿ ಇಟ್ಕೊಳ್ಳಿ. ಹೊಸ ವರ್ಷದಲ್ಲಿ ಇಂಥ ಹೆಚ್ಚಾಗಿ ಸ್ಕ್ಯಾಮ್ಸ್ಟರ್ಸು ಮಾಡ್ತಾರೆ. ಇದ್ರ ಜೊತೆಗೆ ನಿಮ್ಮ ಒಂದು ಇನ್ಸ್ಟಾಲ್ ಆದಮೇಲೆ ಡಿಜಿಟಲ್ ಅರೆಸ್ಟ್ಸು ಅಥವಾ ಈ ಫೆಡೆಕ್ಸ್ ರಿಲೇಟೆಡು ಸ್ಕ್ಯಾಮ್ಸ್ ಸಹ ಹೇಳ್ತಾರೆ. ಇದ್ರ ಬಗ್ಗೆ 1930ಗೆ ನೀವು ಕಡ್ಡಾಯವಾಗಿ ಫೋನಲ್ಲಿ ತಿಳಿಸಿ ಕಂಪ್ಲೇಂಟ್ನ ಲಾಡ್ಜ್ ಮಾಡಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ road, specially STRR road ಮತ್ತು ಕನೆಕ್ಟಿಂಗ್ ಹೈವೇಸು ಭಾಳ ವಿಶಾಲವಾಗಿದೆ, ಚೆನ್ನಾಗಿದ್ದಾವೆ ರೋಡು. ಈ ರೋಡಲ್ಲಿ ಈ ಸಿಟಿಯಲ್ಲಿರುವಂಥ ಹುಡುಗರು ಏನು ಮಾಡ್ತಾರೆ, ರೋಡು ಫ್ರೀ ಆಗಿದೆ ಅಂತ ಬೈಕನ್ನ ತೊಗೊಂಡು ವೀಲಿಂಗ್ ಮಾಡ್ತಾರೆ. ವೀಲಿಂಗಲ್ಲಿ ಸೈಲೆನ್ಸರ್ನ ಮಾಡಿಫೈ ಮಾಡ್ತಾರೆ. ಮತ್ತು ಈ ವೀಲಿಂಗ್ ಅಂತ ಮಾಡಿಫೈ ಮಾಡೋಂಥ ವೆಹಿಕಲ್ಲು ಪೊಲೀಸವ್ರಿಗೆ ಈಸಿಯಾಗಿ ಕಂಡು ಬರ್ತದೆ. ನಾವು ಇಂಥ ವೆಹಿಕಲ್ಸನ್ನು ವೀಲಿಂಗ್ ಮಾಡೋದು ಕಂಡು ಬಂದರೆ ನಮ್ಮ ಹೈವೇಗಳಲ್ಲಿ, ರೋಡುಗಳಲ್ಲಿ ಒಂದೊಂದು ಕಿಲೋಮೀಟರ್ ಒಂದೊಂದು ಕ್ಯಾಮ್ರಾ ಇದ್ದಾವೆ. ಕ್ಯಾಮ್ರಾ ಅಲ್ಲಿ ನಿಮ್ಮ ವೆಹಿಕಲ್ ನಂಬರು ಕ್ಯಾಪ್ಚರ್ ಆಗಿಲ್ಲ ಅಂತಂದ್ರೂ ನಿಮ್ಮ ಮುಖ ಅಂತೂ ಕ್ಯಾಪ್ಚರ್ ಆಗ್ತದೆ. ನೀವು ವೀಲಿಂಗ್ ಮಾಡುವಂಥವ್ರು ಹೆಲ್ಮೆಟ್ ಅಂತೂ ಸಾಮಾನ್ಯವಾಗಿ ಹಾಕಲ್ಲ, ಮುಖ ಕಾಣ್ತದೆ. ನಾವು ನಮ್ಮ ಟೆಕ್ನಾಲಜಿ ಬಳಸ್ಕೊಂಡು ನಿಮ್ಮನ್ನು ಪತ್ತೆ ಮಾಡ್ತೀವಿ. ಅಷ್ಟೇ ಅಲ್ಲ, ಈ ವೀಲಿಂಗು ಮಾಡಿದಂಥ ವೆಹಿಕಲ್ಲು ಓನರ್ಸ್ ಯಾರಿದ್ದಾರೆ, ಅದು ಅಣ್ಣ ಇರ್ಬೋದು ಅಥವಾ ಅಪ್ಪ ಇರ್ಬೋದು, ಯಾರೇ ಇರ್ಬೋದು, ಆ ಓನರ್ಸ್ಗೂ ಸಹ ನೋಟಿಸ್ ಕೊಟ್ಟು ಅವ್ರ ಮೇಲೆ ಸಹ ನಾವು ಕ್ರಮ ಜರುಗಿಸ್ತೀರಿ. ಹಾಗಾಗಿ ವೀಲಿಂಗಿಂದ ನಿಮ್ಮಷ್ಟೇ ಅಪಾಯ ಆಗೋದಿಲ್ಲ, ನೀವು ಓಡಿಸೋರಿಗೆ ಅಷ್ಟೇ, ಚಾಲನೆ ಮಾಡೋರಿಗೆ ಅಪಾಯ ಇಲ್ಲ, ಪಾದಚಾರಿಗಳಿಗೆ, ಇತರೆ ಹೋಗೋ ವೆಹಿಕಲ್ಸ್ಗೂ ಅಪಾಯಕಾರಿ ಆಗ್ತದೆ. ಹಾಗಾಗಿ ಇದನ್ನು ನೀವು ಬಂದ್ ಮಾಡಬೇಕು. ಯಾವುದೇ ವೀಲಿಂಗ್ ಅದಕ್ಕೆ ಅವಕಾಶ ಇಲ್ಲ. ಸ್ಟಂಟ್ಗಳನ್ನ ವ್ಯಾಪ್ತಿಯಲ್ಲಿ ನಾವು STRR road ಬರ್ತದೆ, ಮತ್ತು ಯಲಹಂಕ ಹಿಂದೂಪುರ ಗೌರಿಬಿದನೂರು ರಸ್ತೆ ಏನಿದೆ, ಈ ಎರಡೂ ಕಡೆ ಮುಖ್ಯ ರಸ್ತೆಗಳಿದ್ದಾವೆ. ಇಲ್ಲಿ ನಾವು ನಮ್ಮ ಸಬ್ ಇನ್ಸ್ಪೆಕ್ಟರ್ಸ್ ಮತ್ತು ನಾವು ಆಲ್ಕೋಮೀಟರ್ನ ಹಿಡಿದು ತಪಾಸಣೆ ಮಾಡ್ತಾ ಇರ್ತೀವಿ ರ್ಯಾಂಡಮ್ ಆಗಿ. ಬ್ಯಾರಿಕೇಡಿಂಗ್ ಸಹ ಹಾಕಿದ್ದೀರಿ. ಈ ಡ್ರಂಕ್ ಆ್ಯಂಡ್ ಡ್ರೈವ್ಗೆ ಯಾವುದೇ ಒಂದು ಮುಲಾಜಿಲ್ದಿರ ನಾವು ಕ್ರಮ ಜರುಗಿಸ್ತೀರಿ. ಮುಖ್ಯವಾಗಿ ಒಳಗಡೆ ನೀವು ಸೆಲೆಬ್ರೇಟ್ ಮಾಡ್ಕೊಳ್ಳುವಂಥ ಮ್ಯೂಸಿಕ್ ಪ್ರೋಗ್ರಾಮ್ಸು ಅಥವಾ ಕೇಕ್ ಕಟ್ ಮಾಡಿಕೊಂಡು ಪಾರ್ಟಿ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ. ಆದರೆ ಹೆಚ್ಚಿನ ಒಂದು ಸೌಂಡ್ ವಾಲ್ಯೂಮ್ ಇಟ್ಕೊಂಡು, DJ ಇಟ್ಕೊಂಡು, ಮದ್ಯಪಾನದ ಒಂದು ಲೈಸೆನ್ಸ್ ಇಲ್ದಿರ, ಆಲ್ಕೋಹಾಲ್ ಲೈಸೆನ್ಸ್ ಇಲ್ದಿರ ನೀವು ಎಕ್ಸೈಸ್ ಡಿಪಾರ್ಟ್ಮೆಂಟಿಂದ ಅದನ್ನು ಪಬ್ಲಿಕಲ್ಲಿ ಟಿಕೆಟ್ ಸೇಲ್ ಮಾಡ್ಕೊಂಡು ಸೆಲೆಬ್ರೇಟ್ ಮಾಡುವಂಥದ್ದಕ್ಕೆ ರೆಸ್ಟ್ರಿಕ್ಷನ್ ಇದೆ. ಪೂರ್ವಾನುಮತಿ ಇಲ್ದಿರ ಮಾಡಬಾರ್ದು ಅಂತ ನಮ್ಮ ಒಂದು ವಿನಂತಿ. ಸಾರ್ವಜನಿಕರಿಗೆ ತೊಂದರೆ ಆಗದಿರೋ ರೀತಿಯಲ್ಲಿ ಹಾಗೂ ಕಾನೂನನ್ನು ಬ್ರೇಕ್ ಮಾಡಬಾರ್ದು ಅಂತ ನಾವು ಈ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀವಿ.
ಸರಿ.